ಇನ್ನು ಮಾಜಿ ಸಿಎಂ BS Yediyurappa ಅವರ ಕುರಿತಾಗಿ ಫೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ರಾಜ್ಯ ಸರ್ಕಾರದಿಂದ ಯಾವುದೇ ರೀತಿಯ ಬೆಂಬಲ ಸಿಗ್ತಾ ಇಲ್ಲ ಅಂತ, ನನ್ನ ಮಗುಗೆ ನ್ಯಾಯ ಸಿಗೋ ಥರದಲ್ಲಿ ಕೆಲಸ ಮಾಡಬೇಕು ಅಂತ ಇದೀಗ ಬೆಂಗಳೂರಿನಲ್ಲಿ ಸಂತ್ರಸ್ತ ಮಗುವಿನ ತಾಯಿ ಹೇಳಿಕೆ ನೀಡಿರುವಂಥದ್ದು. ಇತ್ತೀಚೆಗಷ್ಟೇ ಮಾಜಿ ಸಿಎಂ BS Yediyurappa ಅವರ ಮೇಲೆ ಫೋಕ್ಸೋ ಪ್ರಕರಣವೊಂದು ದಾಖಲಾಗಿತ್ತು. ಈ ಕುರಿತಂತೆ ಫೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಗುವಿನ ತಾಯಿ ಪ್ರತಿಕ್ರಿಯೆ ನೀಡಿದ್ದಾರೆ. ನಮಗೆ ರಾಜ್ಯ ಸರ್ಕಾರದಿಂದ ಯಾವುದೇ ಬೆಂಬಲ ಸಿಗ್ತಾ ಇಲ್ಲ, ನನ್ನ ಮಗಳಿಗೆ ನ್ಯಾಯ ಸಿಗೋ ಥರದಲ್ಲಿ ಕೆಲಸ ಮಾಡಬೇಕಿದೆ, ಆದರೆ ಸರ್ಕಾರ ಆ ನಿಟ್ಟಿನಲ್ಲಿ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ತಾ ಇಲ್ಲ, ನಮಗೆ ರಾಜ್ಯ ಸರ್ಕಾರದಿಂದ ಯಾವುದೇ ಬೆಂಬಲ ಇಲ್ಲ ಅನ್ನುವಂತಹ ಮಾತುಗಳನ್ನು ಇದೀಗ ಸಂತ್ರಸ್ತ ಮಗುವಿನ ತಾಯಿ ಹೇಳಿರುವಂಥದ್ದು.
ಯಡಿಯೂರಪ್ಪ ಕೇಸ್ನ ಕಂಪ್ಲೇಂಟ್ ಮಾಡಿರೋ ನಾನೇನೆ. ನಮಗೆ ಇವತ್ತು ರಾಜ್ಯಪಾಲರನ್ನ ಭೇಟಿ ಮಾಡಿದ ಉದ್ದೇಶ ಅಂತಂದ್ರೆ, ನಮಗೆ ಕರ್ನಾಟಕ ಸರ್ಕಾರದಿಂದ ಯಾವ ಬೆಂಬಲನೂ ಇಲ್ಲ. ಮತ್ತೆ ಏನು ಇವಾಗ CID ತನಿಖೆ ನಡೀತಾ ಇದೆ, ಅವ್ರ ಮೇಲೆ ನಮಗೆ ನಂಬಿಕೆ ಇಲ್ಲ. ಯಾಕೆಂದ್ರೆ ಅವರು ರಿಪೀಟೆಡ್ ಆಗಿ ನಮ್ಮ ಕೇಸನ್ನ ಅದು ಸುಳ್ಳು ಅಂತ ಮಾಡೋದಕ್ಕೆ ಹೊರಟಿದ್ದಾರೆ. ಅವ್ರಿಗೂ ನನಗೂ ಯಾವಾಗ್ಲೂ ಸಹ ತುಂಬಾ ಆರ್ಗ್ಯುಮೆಂಟ್ಸ್ ನಡೀತಾ ಇದೆ. ಯಾಕೆಂದ್ರೆ ಅವರು ನನ್ನ ಮಗುವಿಗೆ ಮೈನರ್ ಚೈಲ್ಡ್, ಇನ್ನೋಸೆಂಟ್ ಚೈಲ್ಡ್ ನನ್ನ ಮಗಳು, ಆ ಮಗುಗೆ ನ್ಯಾಯ ಸಿಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಕೆಲಸ ಮಾಡಬೇಕು, ಇನ್ವೆಸ್ಟಿಗೇಷನ್ ಮಾಡಬೇಕು. ಆದ್ರೆ ಅವರು ಉಲ್ಟಾ ನನ್ನನ್ನ ನಾನು ಸುಳ್ಳು ಕೇಸ್ ಹಾಕಿದ್ದೀನಿ, ನನ್ನ ಮಗಳು ಸುಳ್ಳು ಹೇಳ್ತಿದ್ದಾಳೆ, ಅಥವಾ ನಾವೇನು ವಿಡಿಯೋ ಮಾಡಿದ್ವಿ, ನನ್ನ ಮಗಳೇನು ವಿಡಿಯೋ ಮಾಡಿದ್ಲು ಅದು ಎಡಿಟೆಡ್ ಅಂತ ಅಂದ್ಬಿಟ್ಟು ಮೊನ್ನೆ ನನಗೇನೆ ಆರ್ಗ್ಯುಮೆಂಟ್ಸ್ ಮಾಡ್ತಾ ಇದ್ರು. ಆಲ್ರೆಡಿ 65B ಆಗಿದೆ, ನಂದು ನನ್ನ ಮಗಳದು 164 ಸ್ಟೇಟ್ಮೆಂಟ್ ಎಲ್ಲ ಆಗಿದೆ ಆಲ್ರೆಡಿ. ಆದ್ರೆ ಇವಾಗ ಅವರು ಏನು ಹೆಜ್ಜೆ ಹೆಜ್ಜೆಗೂ ಯಡಿಯೂರಪ್ಪ ಅವ್ರನ್ನ ಸೇವ್ ಮಾಡೋದಕ್ಕೆ ಮತ್ತೆ ನನ್ನ ಕೇಸು ಸುಳ್ಳು ಅಂತ ಮಾಡೋದಕ್ಕೆ ಹೊರಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.